ಆನಂದರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಈ ಆಶ್ರಮದ ಪವಿತ್ರ ಪರಿಸರದೊಳಗ ಬಾಗಲಕೋಟೆಯ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಆಯುರ್ವೇದ ಕಾಲೇಜಿನ ನೀವುಗಳು ಅಂತಿಮ ವರ್ಷ, ಫೈನಲ್ ಇಯರ್. ಸೊ ನಿಮ್ಮ ಶೈಕ್ಷಣಿಕ ಕೋರ್ಸಿನ ಒಂದು ಭಾಗವಾಗಿ ಇಲ್ಲಿ ವಿಸಿಟ್ ಮಾಡಿದ್ದೀರಿ. ಸೊ ಮುಂದೆ ನೀವು ಇಂಟರ್ನ್ಶಿಪ್ ಮಾಡಿಕೊಂಡು ವೈದ್ಯರಾಗುವರಿದ್ದೀರಿ. ನೀವು ಯಾತಕ್ಕಾಗಿ ಈ ಕ್ಷೇತ್ರಕ್ಕೆ ಬಂದಿರೋ ನಿಮಗೆ ಗೊತ್ತು. ಕೆಲವು ಮಂದಿ ಎಂ ಬಿ ಬಿ ಎಸ್ಗೋಸ್ಕರ ಪ್ರಯತ್ನ ಮಾಡ್ತಾಯಿದ್ರಿ, ಬಟ್ ಅದು ಸಿಗಲಾರ್ದಕ್ಕೆ ಬರ್ತೀರಿ. ಮತ್ತು ಯಾವುದು ಕೋರ್ಸ್ ಮಾಡಬೇಕು ಅಂತ ತಿಳ್ಕೊಂಡು ನಿಮಗೆ ದ್ವಂದ್ವ ಇತ್ತು, ಒಂದು ಆಯ್ಕೆ ಮಾಡಿಕೊಂಡ್ರೆ ನೀವು ಹೇಗೆ ಆಯ್ಕೆ ಮಾಡಿಕೊಂಡಿರಿ? ಒಂದು ಯಾವುದೋ ಫೋರ್ಸ್ಗಾಗಿಯೋ ಯಾವುದೋ ಒಂದು ನ್ಯೂನತೆಗಾಗಿಯೋ ನೀವು ಈ ಕೋರ್ಸಿಗೆ ಬಂದಿದ್ದೀರಿ. ಇನ್ನೊಂದು ಸುದ್ದಿಸೊಳಗೆ ನೀವು ವೈದ್ಯರಾಗಿ ಸಾವಿರಾರು ವೈದ್ಯರು ನಿಮ್ಮಂಥವ್ರು ಇದ್ದಾರೆ ಈಗಾಗಲೇ. ಅವರು ಕೂಡ ಹತ್ತರು ಕೂಡ ಹನ್ನೊಂದು ಅಂದ್ಕೊಂಡು ನೀವು ಇರ್ತೀರ ಅಷ್ಟೇ. ಈಗ ನಿಮ್ಮದು ಸ್ಪರ್ಧಾತ್ಮಕದ ಭಾಳ ವೆರಿ ಕಾಂಪಿಟೇಟಿವ್ ವರ್ಲ್ಡ್, ಹೌದಾ? ಇಲ್ಲಿ ಪ್ರಶ್ನೆ ಬರ್ತದ, ನೀವು ಆಯುರ್ವೇದ ಮಾಡಿಕೊಂಡು ಆಯುರ್ವೇದವನ್ನೇ ಪ್ರಾಕ್ಟೀಸ್ ಮಾಡ್ತೀರಿ ಅನ್ನೋದು ಗ್ಯಾರಂಟಿ ಅಂತೂ ಇಲ್ಲ. ಕೆಲವು ಮಂದಿ ಆಯುರ್ವೇದಿಕ್ ಲವರ್ ಅದರಿ, ಹೌದಾ? ನಾನು ಅದೇ ಕ್ಷೇತ್ರಕ್ಕೆ ನಾನು ನ್ಯಾಯ ಕೊಡ್ತೀನಿ, ನಾನು ಅದನ್ನೇ ಕಲ್ತಿದ್ದೀನಿ, ಅದನ್ನೇ ಪ್ರಾಕ್ಟೀಸ್ ಮಾಡ್ತೀನಿ ಅನ್ನೋರು ಬೇರೆ. ಕೆಲವು ಮಂದಿ ಹೊಟ್ಟೆಪಾಡಿಗೋಸ್ಕರ ಬೇರೆ ಸಿಸ್ಟಮನ್ನು ಕೂಡ ಮಾಡ್ತಾರೆ. ಬಟ್ ನೀವು ಸುಮ್ಮನೆ ಯಾತಕ್ಕೆ ಕಲ್ತಿರೋ ಗೊತ್ತಿಲ್ಲ. ಹ್ಞೂ ನಾನು ಒಂದು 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 ಕಾಲ ಇತ್ತು ನಿಮ್ಮಂತೆ. ಈ ಹಾಗೆ ನೀವು ಅನೇಕ ವಿಚಿತ್ರ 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 ಸಮಸ್ಯೆಗಳ ಜೊತೆಗೆ ಸ್ಪರ್ಧಾ ಮಾಡಿಕೊಂಡು ನೀವು ಬರ್ತಾ ಇದ್ದೀರಿ ಇಲ್ಲಿ. ಅದು ಹೆಂಗೆ ಬಂದಿರಲಿ, ಬಟ್ ಮುಂದಿನ ದಿನಮಾನಗಳು ನಿಮಗೆ ಸ್ವಲ್ಪ ಭಾಳ ಸ್ಟ್ರಗಲ್ಫುಲ್ ಅದಾವ. ನೀವು ತಿಳ್ಕೊಂಡಷ್ಟು ಈಸಿ ಇಲ್ಲ ಖಂಡಿತ. ಒಂದನೇದ್ದು, ನೀವು ಈ ಕೋರ್ಸ್ ಮುಗಿದ ಮೇಲೆ ಇದು ಒಂದನ್ನೇ ಪ್ರಾಕ್ಟೀಸ್ ಮಾಡ್ತೀನಿ ಅಂದ್ರೆ ಸಾಧ್ಯ ಇಲ್ಲ. ನಾ ಯಾಕೆ ಈ ಮಾತು ಹೇಳ್ತೇನೆಂದರೆ, ನಾನು ಆಯುರ್ವೇದ ಬಿಸಕ್ ಅಂತಿತ್ತು ಹಿಂದ್ಕೊಮ್ಮೆ, ಬಿಷಕ್ ಅಂತ ಕೇಳಿದ್ದೀರಾ? ಅವಾಗ ಇನ್ನೂ I B A M S ಅನ್ನೋದು ಇರಲಿಲ್ಲ. ಹತ್ತೊಂಬತ್ತು ನೂರ ಎಪ್ಪತ್ತೆರಡರೊಳಗಿದು, ಎಪ್ಪತ್ತೆರಡರೊಳಗೆ ಆ ಕೋರ್ಸನ್ನು ಮಾಡಿ. ಅವಾಗ ಆಯುರ್ವೇದಿಕ್ ಮಾನ್ಯತೆಯೇ ಇರಲಿಲ್ಲ. ಆಯುರ್ವೇದ ಅಂದ್ರೆ ಮೂಗಳಿಯವರು ಭಾಳ. ಅಂಥ ಹೊತ್ತಿನೊಳಗೆ ನಾನು ಮೊದಲು ಯೋಗ ಗುರುವಾಗಿ ಅರವತ್ತ ಎರಡು ವರ್ಷದಿಂದ ನಾನು ಯೋಗ ಕಲಿಸಾಕತ್ತೀನಿ. ಅರವತ್ತೆರಡು ವರ್ಷದಿಂದ ಜೊತೆ ಜೊತೆಗೆ ನಾನು ಆಯುರ್ವೇದವನ್ನು ಕಲಿಬೇಕಾಗಿ ಬಂತು. ಯಾತಕ್ಕಪ್ಪ ಅಂದ್ರೆ ನನ್ನ ಕಡೆ ಯೋಗ ಕಲಿಯಕ್ಕೆ ಬಂದವರು ತಮ್ಮ ಅನೇಕ ಆರೋಗ್ಯದ ಸಮಸ್ಯೆಗಳು ಹೇಳ್ಕೊತಿದ್ರು. ಅದಕ್ಕೆ ನಾನು ಕಲಿತೆ. ಮತ್ತು ಸಮಸ್ಯೆಗಳ ಪರಿ ಇದು ಆಗಲಿಲ್ಲ, ಕಮ್ಮಿ ಆಗಲಿಲ್ಲ. ಮತ್ತು ನಾನು ಯಂತ್ರ, ಮಂತ್ರ, ತಂತ್ರ, ಅನೇಕ ಹೀಲಿಂಗ್ ಟೆಕ್ನಾಲಜಿ ಕಲಿತೆ, ಅನೇಕ ವಿದ್ಯೆಗಳನ್ನು ಕಲಿತೆ. ಅದೆಲ್ಲವನ್ನು ಕಲಿತುಕೊಂಡು ಒಂದು ಹೋಲಿಸ್ಟಿಕ್ ಹೀಲಿಂಗ್ ಅಂತ ತಿಳ್ಕೊಂಡು ಅಂತಿರಲ್ಲ, ಅದನ್ನು ಮಾಡಿ ನಲವತ್ತ ಮೂರು ವರ್ಷ ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ ಆಯುರ್ವೇದವನ್ನು. ಬರೀ ಆಯುರ್ವೇದವನ್ನಲ್ಲ, ಹೋಮಿಯೋಪತಿ, ಗೃಹಮೂಲಿಕೆ, ಗೃಹೌಷಧಿ, ಹೌದಾ, ವನೌಷಧಿ, ಅನಂತರ ಯುನಾನಿ, ಬ್ಯಾಕ್ ಫ್ಲವರ್ ರೆಮಿಡೀಸ್, ಯಂತ್ರ, ಮಂತ್ರ, ತಂತ್ರ, ಗೋಧಿ ಹುಲ್ಲಿನ ರಸ, ಹಳೆಯ ಜೇನುತುಪ್ಪ, ಸಮುದ್ರ ಚಿಕಿತ್ಸೆ ಎಲ್ಲವನ್ನೂ ಕೂಡ. ನನ್ನ ಉದ್ದೇಶ ಒಂದೇ ಇತ್ತು, ನಾನು ಯಾರು ನನ್ನನ್ನು ಸಹಾಯವನ್ನು ಅಪೇಕ್ಷೆ ಮಾಡಿ ಬಯಸಿ ಬಂದಿದ್ದಾರ ಅವರಿಗೆ ಹುಕ್ ಆರ್ ಬೈ ಕುಕ್ ಅವ್ರು ಕಮ್ಮಿ ಆಗಬೇಕು. ಇದು ನನ್ನ ಛಲ ಇತ್ತು. ಅಂದರೆ ಫೇಲ್ಯೂರ್ ಆಗಿರಬಾರ್ದು. ನಲವತ್ತ ಮೂರು ವರ್ಷದೊಳಗೆ ಕೇವಲ ಮೂರು ಕೇಸ್ ಫೇಲ್ಯೂರ್ ಆಗ್ಯಾವ ಅಷ್ಟೆ. ಲಕ್ಷಾಂತರ ಕೇಸ್ನೊಳಗೆ ಮೂರು ಕೇಸ್ ಅಷ್ಟೇ ಫೇಲ್ಯೂರ್ ಆಗ್ಯಾವ. ಅಷ್ಟು ನೂರಕ್ಕೆ ಪಾಯಿಂಟ್ ಜೀರೋ ಜೀರೋ ಕಮ್ಮಿ ಅಷ್ಟೇ, ನೂರಕ್ಕೆ ನೂರರಷ್ಟು ನಾನು ಯಶಸ್ಸನ್ನು ಕಂಡಿದ್ದೀನಿ. ಯಾತಕ್ಕೆ ಕಂಡೆ ಅಂತಂದರೆ, ಒಂದು ಪೇಷಂಟ್ನಲ್ಲಿ ನನ್ನ ಬಗೆಗೆ ಅಸೀಮ ಭಕ್ತಿ ಇತ್ತು. ಗುರುಗಳು ಸಾಕ್ಷಾತ್ ದೇವರ ಅಂತ ತಿಳ್ಕೊಂಡು ನಂಬಿದ್ರು ನನ್ನನ್ನು ಅವರು. ಒಂದು ನನ್ನ ಬಗ್ಗೆ ಅತ್ಯಂತ ನಂಬಿಕೆ. ನಾನು ನೀರು ಕೊಟ್ಟರು ಅವ್ರು ಕುಡಿದು ಕಮ್ಮಿ ಆಕಿತ್ತು ಅವ್ರಿಗೆ, ಅಂಥ ಸ್ಥಿತಿ. ಈ ಮತ್ತು ನಾನು ಔಷಧವನ್ನೇ ಕೊಡ್ತಿದ್ದೆ, ಅವ್ರಿಗೆ ಏನು ಬೇಕಾದನ್ನೇ ಕೊಡ್ತಿದ್ದೆ, ಆ ಜಡ್ಡನ್ನು ಪೂರ್ಣ ಸ್ಟಡಿ ಮಾಡಿಕೊಡ್ತಿದ್ದೆ, ಅನೇಕ ಹೀಲಿಂಗ್ ಟೆಕ್ನಾಲಜಿ ಬಳಸ್ತಿದ್ದೆ, ಕಮ್ಮಿ ಆಕಿತ್ತು. ಭಾಳ ಖುಷಿ ಹಾಕಿದ್ರು. ಅವ್ರು ಖುಷಿ ಆದಾಗ ನನಗೆ ತುಂಬ ಖುಷಿ ಆಗುತ್ತೆ. ಸೊ ಇದು ಅವರಿಗೆ ವೈದ್ಯರ ಬಗೆಗೆ ಅತ್ಯಂತ ನಂಬಿಕೆ ಇತ್ತು, ವಿಶ್ವಾಸ ಇತ್ತು. ಎರಡನೇದ್ದು, ನನಗೆ ಬರುವವರ ಹತ್ರ ನನಗೆ ಕಳಕಳಿ ಇತ್ತು, ಕರುಣ ಇತ್ತು, ದಯ ಇತ್ತು. ಇದು ನಾ ಯಾಕೆ ಹೇಳ್ತೇನಪ್ಪ ಅಂದ್ರೆ, ಇದು ನಿಮ್ಮಲ್ಲಿ ಬೇಕು. ಸುಮ್ಮನೆ ಇದನ್ನು ಮಕ್ಕಿ ಮಕ್ಕಿ ಹೊಟ್ಟೆ ಪಾಡಿಗೆ ಒಂದು ಏನು ಮಾಡ್ತೀನಂತ ಮಾಡಿದ್ರೆ ವೆಲ್ ಆ್ಯಂಡ್ ಗುಡ್, ಎಲ್ಲ ಟೈಪು ಕುರಿಗಳು ಹತ್ತು ಕುರಿಗಳು ಕೂಡ ನೀವು ಕುರಿ ಆಗಿಬಿಡ್ತೀರಿ ಅಷ್ಟೇ, ಬ್ಯಾ ಅನ್ಕೊಂತ ಹೋಗ್ತೀರಿ. ನಿಮ್ಮ ಯೂನಿಕ್ನೆಸ್ ತೋರಿಸ್ಬೇಕು.
ಯುನಿಕ್ನೆಸ್, ನಿಮ್ಮ ಪ್ರತಿಭೆಯ ಅನಾವರಣ ಆಗಬೇಕು ಅಂದಾಗ ನಿಮ್ಮ ಶ್ರಮ ಸಾರ್ಥಕ ಆಗುತ್ತೆ. ಅದಕ್ಕೆ ಬರೀ BAMS ಕಲ್ತ್ರೆ ಇದಾಗೋದಿಲ್ಲ. ಮೊದಲು ಬರೀ ಎಂ ಬಿ ಬಿ ಎಸ್ ಕಲ್ತವ್ರೆ ಎಷ್ಟು ಎಲ್ಲ ರೋಗಗಳು ಔಷಧ ಕೊಡ್ತಿದ್ರು. ಎಂ ಬಿ ಬಿ ಎಸ್ ಕಲ್ತವರೇ ಸರ್ವರೋಗ ಸಂಜ ಸಂಜೀವನಿ ಡಾಕ್ಟರ್ ಆಗಿದ್ರು ಅವರು. M G B B S ಆದಮೇಲೆ minimum M S M D ಕಲಿಬೇಕಾಗಿ ಬಂತು, ಹೌದಾ? ಈಗ ಅದ್ರಾಗೂ ಮತ್ತೆ ಕಲಿಬೇಕು ನಾವು. ಹಿಂಗೆ ನಿಮ್ಗೆ BAMS ಕಲಿತ್ರು ಕೂಡ ಮತ್ತೆ ಎಮ್ ಡಿ ಕಲಿಬೇಕಾಗತ್ತೆ. ಅಂದಾಗ ನಿಮಗೊಂದು ಇದು ಇಷ್ಟಕ್ಕೆ ಬೆಲೆ ಇಲ್ಲ, BAMS ಬರೀ ಪದವಿಗೆ ಬೆಲೆನೇ ಇಲ್ಲ ಈಗ. ಅದಕ್ಕೆ ನೀವು ಮೆಂಟಲಿ ತಯಾರಾಗಿಬಿಡ್ರಿ. ಹೆಚ್ಚು ಕಲಿಬೇಕು, ಹೆಚ್ಚು ಕಲಿಬೇಕು, ಹೆಚ್ಚು ಕಲಿಬೇಕು. ನೀವು ನಿಮ್ಮ ಪ್ರತಿಭೆಯನ್ನು ಒಂದು ಇದಕ್ಕಿಟ್ಟು ಹೊರಗೆ ಹೆಚ್ಚು ನೀವು ಕಲಿಬೇಕಾದ್ರಲ್ಲ, ಅವಾಗ ನೀವು ಇದು ಮಾಡಿ ಅದಕ್ಕೊಂದು ನಿಮ್ಗೆ ಬೇಸ್ ಸಿಕ್ತು, ಬೇಸ್, ಹೌದಾ? ಆಮೇಲೆ ಒಂದು ಸೆಟ್ಲ್ ಆಗ್ರಿ, ಆಮೇಲೆ ಮುಂದುವರಿರಿ ಅಷ್ಟೇ. ಬಟ್ ಇದ್ರ ಜೊತೆಗೆ ಯೋಗವನ್ನು ಕಲೀರಿ, ಹೌದಾ? ಯಾಕಂದರೆ ಒಂದು ಒಂದು ಇದಕ್ಕೊಂದು ಒಂದು ಒಂದು ಯೋಗ, ಯೋಗದ ಒಂದು ಭಾಗ ಆಯುರ್ವೇದವೋ, ಆಯುರ್ವೇದದ ಒಂದು ಭಾಗವೋ ಯೋಗವೋ, ಅದು ಕನ್ಫ್ಯೂಷನ್ ಅದು. ಕೆಲ ಮಂದಿ ಆಯುರ್ವೇದದ ಒಂದು ಭಾಗ ಯೋಗ ಅಂತಾರೆ, ಕೆಲ ಮಂದಿ ಯೋಗದ ಒಂದು ಭಾಗ ಆಯುರ್ವೇದ ಅಂತಾರೆ. ಟೋಟಲಿ ಜನರ ಕಾಳಜಿ, ಜನರ ಆರೋಗ್ಯ ಮುಖ್ಯದ ಇದಕ್ಕೆ. ಅದಕ್ಕೆ ಹಂಗೆ ಕಲ್ಕೊಂಡು ಹೋಗ್ರಿ. ಹ್ಞೂ ನಾನು ಎಷ್ಟು ಕಲಿತೆ ಅಂತಂದ್ರೆ ಸುಮಾರು ಒಂದು ನೂರ ಎಂಬತ್ತ ಮೂರರಿಂದ ಎಂಬತ್ತಾರು ಡಿಗ್ರಿ ಮಾಡಿದೆ ನಾನು. ಒಂದು ನೂರ ಎಂಬತ್ತಾರು ಡಿಗ್ರಿ ಪದವಿಗಳನ್ನು ಕಲಿತೆ. ಯೋಗದ ಬಂತು, ರೇಖಿ ಬಂತು, ಅನೇಕ ಹೀಲಿಂಗ್ ಟೆಕ್ನಾಲಜಿ, ಚಿನ್ನಮಸ್ತ ಮೆಡಿಟೇಷನ್, ಯಕ್ಷಿಣಿ ಧ್ಯಾನ, ಅಪ್ಸರ ಧ್ಯಾನ, ಅಪ್ಸರಾ ತಂತ್ರ, ಕರ್ಣಪಿಶಾಚಿನ ತಂತ್ರ, ಛಾಯಾ ಪುರುಷ ತಂತ್ರ, reiki, cosmic healing, pendulum healing, spectrum healing, nature cure healing ಎಲ್ಲವನ್ನು ಕಲಿತೆ. ಯಾಕಂದರೆ ಒಂದಕ್ಕೊಂದು ಒಂದಕ್ಕೊಂದು ಕೋ ಕೋಆಪರೇಟಿವ್ ಆಗಿ ಕೆಲಸ ಮಾಡ್ತಾವೆ. ಹ್ಞೂ ಬಟ್ ಅಲ್ಲಿ ಅಲೋಪತಿಕ್ ಮೆಡಿಸಿನ್ ಒಳಗೆ ಹಿಂಗಿಲ್ಲ, ಹೌದಾ? ಅಲ್ಲಿ ಪ್ರತಿಯೊಂದಕ್ಕೂ ಹೊರಗೆ ಹಚ್ಚಿ ಅದು ಪ್ರತಿ ಇದನ್ನು ಮಾಡ್ತಾರೆ. ಇಲ್ಲಿ ಹೊರಗೆ ಹಚ್ಚಿ ಮಾಡ್ತಕ್ಕಂಥ ಒಂದು ಇದು ಬಂದೈತಿ ಇವತ್ತು, ಹೌದಾ? ನಿಮ್ಮ ವಿದ್ಯೆಯ ಅನಾವರಣ ಯಾವಾಗ ಆಗುತ್ತಪ್ಪ ಅಂತಂದ್ರೆ ಅದನ್ನು ಪ್ರಸಿದ್ಧಿಗೊಳಿಸಬೇಕು. ಪ್ರತಿಯೊಂದಕ್ಕೂ ಒಂದು ವೈಜ್ಞಾನಿಕ ಮೂಷಿಯೊಳಗೆ ಅದನ್ನು ತೇಲಿ ಬರಬೇಕು. ಅಂದಾಗ ಜಗತ್ತು ಒಪ್ಕೊಂತೈತಿ ಇವತ್ತು. ಇವತ್ತು ಡಯಾಬಿಟಿಸ್ ಹೆಂಗೆ ಕಮ್ಮಿ ಆಗ್ತದೆ ಜಗತ್ತು ಪ್ರಶ್ನೆ ಆಗ್ತದೆ. ನೀವು ಅದನ್ನು ಪ್ರೂವ್ ಮಾಡ್ಬೇಕು ಅದನ್ನು. ಅಂಥ ಕಾಲ ಇವತ್ತದ. ಅದಕ್ಕೆ ನೀವೆಲ್ಲ ಭಾಳ ಅಪ್ಡೇಟ್ ಇರಬೇಕು. ಇವತ್ತಿನ BAMS ಮುಗಿಸ್ತಪ್ಪ ಇನ್ನೊಂದು ವರ್ಷ ನೀವು ಸುಮ್ಮನೆ ಕುಂತ್ರಪ್ಪ ಅಂತಂದ್ರೆ ಭಾಳ ಚೇಂಜಸ್ ಆಗಿರ್ತಾವೆ, ಅಪ್ಡೇಷನ್ ಆಗಿರ್ತದೆ. ಅದನ್ನೆಲ್ಲವನ್ನು ನೀವು ಅಪ್ಡೇಷನ್ ಮಾಡ್ಕೊತ ನೀವು ಹೋದಾಗ ನೀವು ಯಶಸ್ವಿ ಆಗ್ತೀರಿ. ಹ್ಞೂ ಕಾರಣ ಇದು ಕೂಡ ಸಪೋರ್ಟಿವ್ ಆಗಿ ರೇಖಿ ಅಂತ ಕರೀತಾರೆ. ರೇಖಿ ಅಂದರೆ ಒಂದು ಹೀಲಿಂಗ್ ಟೆಕ್ನಾಲಜಿ, ಹೌದಾ? ಬರೀ ಸ್ಪರ್ಶ ಚಿಕಿತ್ಸೆ ಅಂತ. ಕೆಲವು ಮಂದಿ ಈತ ಒಂದು ಮೆಡಿಸಿನ್ ಕೊಡ್ತಾನೆ, ಈಕೆ ಒಂದು ಮೆಡಿಸಿನ್ ಕೊಡ್ತಾಳೆ, ಇವ ಕೊಟ್ಟದ್ದು ಕಮ್ಮಿ ಆಗುತ್ತೆ, ಈಕೆ ಕೊಟ್ಟದ್ದು ಕಮ್ಮಿ ಆಗೋದಿಲ್ಲ. ಇದಕ್ಕೆ ಏನಂತಾರಪ್ಪ ಅಂದ್ರೆ ಹಸ್ತಗುಣ ಅಂತಾರೆ.
ಯಾರು?
ಇಲ್ಲ, ಇವರು ನನ್ನ.
ಹಾಂ, ಹಸ್ತಗುಣ ಅಂತಾರೆ, ಗೊತ್ತಲ್ಲ? ಹಸ್ತಗುಣ ಅಥವಾ ಕೈಗುಣ ಅಂತಾರೆ. ಕೈಗುಣ ಹಾಂ, ಕೈಗುಣ ಅಂತಾರೆ. ಅವನ ಕೈಗುಣ ಬಾ ಅವ್ರ ಕೈಗುಣ ಭಾಳ ಚಲೋ ಐತ್ರಿ, ನೀವು ಅಲ್ಲೇ ಹೋಗ್ರಿ ನೀವು, ಅವ್ರ ಕೈಗುಣ ಭಾಳ ಚಲೋ ಐತೆ ಅಂತಾರೆ. ಆ ಕೈಗುಣ ಹೆಂಗೆ ಚಲೋ ಇರ್ತಪ್ಪ ಅಂತ ಎಲ್ಲ ವಿದ್ಯೆಗಳ ಕರಗತ ಮಾಡ್ಕೋಬೇಕು. ಇವತ್ತು ಜಗತ್ತೊಳಗೆ ಎಷ್ಟೊಂದು ವಿದ್ಯೆ ಅದಾವಪ್ಪ ಅಂತಂದ್ರೆ ಬರೀ ಅಕ್ಯುಪ್ರೆಷರ್ ಥೆರಪಿಯಿಂದ ಕಮ್ಮಿ ಆಗ್ತದೆ. ಅಕ್ಯುಪ್ರೆಷರ್ ಥೆರಪಿ ಭಾಳ ಪವರ್ಫುಲ್ ಅದು. ನೀವು ಹತ್ತಾರು ಮೆಡಿಸಿನ್ ಕೊಟ್ಟರು ಕೂಡ ಕಮ್ಮಿ ಆಗಲಾರ್ದು within a moment within a moment acupressure ಕಮ್ಮಿ ಮಾಡ್ತೀನಿ ನಾನು. ಬರೀ ವಿದಿನ್ ಎ ಮೂಮೆಂಟ್, ಬರೀ ಕೈ ಮುಟ್ಟಿದ್ರೆ ಕಮ್ಮಿ ಮಾಡ್ತೀನಿ ನಾನು. ಇದು ಕೌನ್ಸಿಲಿಂಗ್ ಹಾಲ್ ಅದ, ಪ್ಲಸ್ ಹೀಲಿಂಗ್ ಹಾಲ್ ಅಂತ ನಾವು. ತಲೆನೋವು ಸ್ವಲ್ಪ ಬಂದ್ರಪ್ಪ ಜಸ್ಟ್ ತ್ರೀ ಮಿನಿಟ್ಸ್ ಕಮ್ಮಿ ಆಗುತ್ತೆ ಇಲ್ಲಿ. Just I put my hand on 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 her or on his forehead or head, ಮುಗೀತಪ್ಪ, miracle happens ಅಷ್ಟೇ. ಹೌದಾ? ನನಗೆ ನೀವು ಬರೀ ಸ್ಟೆಪ್ ಬೇಕಾಗಿಲ್ಲ, ನನಗೆ ಬರೀ ಮುಟ್ಟಿರಿ ಗೊತ್ತಾಗುತ್ತೆ. ಕಣ್ಣಾರೆ ಹಿಂಗೆ ನೋಡಿದ್ರಪ್ಪ ಸಾಕು, ನೀವು ಓರ ನೋಡ್ತೀನಿ, ಇಂಥ ಡಿಸೀಸ್ ಅಂತ ಹೇಳ್ತೀನಿ ನಾನು. ನಿಮ್ಮ ಓರ ಬ್ಲ್ಯಾಕಿಶ್ ಇರ್ತದ, ವೈಟಿಶ್ ಇರ್ತದ, ಅಥವಾ ಬ್ಲೂಯಿಶ್ ಇರ್ತದ, ಅಥವಾ ಗ್ರೇಯಿಶ್ ಇರ್ತದ. ಅದು ನೋಡಿದ್ರಪ್ಪ ಇಂಥ ಜಡ್ ಅದ, ಇಂಥ ಭಾವನಾ ಅದ ಅಂತ ಹೇಳ್ತೀನಿ ನಾನು. ಅಷ್ಟು ಎಕ್ಸ್ಪರ್ಟ್ ಆಗ್ಬೇಕು ನೀವು.